10 on 10 ಅಂತ ಕೊಡ್ತೀನಿ. ಸಹ ಜನರಲ್ ಬೋರ್ಡಿಂಗ್ ಚೆನ್ನಾಗೇ ಆಗ್ತಾಯಿದೆ. ಬೆಂಗಳೂರಿಂದ ಮಂತ್ರಾಲಯಂಗಾಗಲಿ ಅಥವಾ ಬೆಂಗಳೂರಿಂದ ರಾಯಚೂರಿಗಾಗಲಿ ಬೀದರ್ಗಾಗಲಿ ನೀವೇನಾದರೂ ಹೋಗ್ಬೇಕಂದ್ರೆ ಎಮರ್ಜೆನ್ಸಿ ಟೈಮಲ್ಲಿ. ಸೊ ಟೈಮ್ ನೋಡ್ಕೊಳ್ಳಿ, 9:45 ಆಗ್ತಿದೆ. ಈಗ ಸದ್ಯಕ್ಕೆ ನಾನು ಪ್ಲ್ಯಾಟ್ಫಾರ್ಮ್ ನಂಬರ್ 5ನಲ್ಲಿದ್ದೀನಿ. ಸೊ ಮೋಸ್ಟ್ ಪ್ರಾಬ್ಲಿ ಪ್ಲ್ಯಾಟ್ಫಾರ್ಮ್ 5ಗೆ ಹಾಕ್ತಾರೆ ಅನ್ಸುತ್ತೆ ನಾಂದೇಡ್ ಎಕ್ಸ್ಪ್ರೆಸ್ನ. ಪ್ಲಸ್ ಇನ್ನೊಂದು ಅಪ್ಡೇಟು, ಈ ವಿಡಿಯೋ ನೋಡ್ತಿದ್ರೆ ಯಾರಾದರೂ ನೀವು ಚೆನ್ನೈಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ರೆ, ಚೆನ್ನೈ ಮೇಲಲ್ಲಿ ಜನರಲಲ್ಲಿ ಏನಾದರೂ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತಿದ್ರೆ, ಈಗ ಇಲ್ಲಿ ಮುಂದೆ ಕಾಣಿಸ್ತಿದೆ ನೋಡಿ ಟ್ರೈನು, ಇದೇ ರೇಕ್ ಚೆನ್ನೈ ಮೇಲ್. ಇದು ಯಾರ್ಡಲ್ಲಿದೆ ಇವಾಗ. ಈ ಯಾರ್ಡಿಂದ ಹತ್ಕೊಂಡೋಗಿ ಪ್ಲ್ಯಾಟ್ಫಾರ್ಮ್ ನಂಬರ್ 1ಗೆ ಹಾಕ್ತಾರೆ. 99.9% ಚೆನ್ನೈ ಮೇಲು ಪ್ಲ್ಯಾಟ್ಫಾರ್ಮ್ ನಂಬರ್ 1ಇಂದನೇ ಹೊರಡುತ್ತೆ. ಓಕೆನಾ, ಏನೂ ಡೌಟ್ ಇಲ್ಲ. ಆ 1% ರೇರೆಸ್ಟ್ ಅಂದರೆ ರೇರೆಸ್ಟ್ ಟೈಮಲ್ಲಿ ಮಾತ್ರ ಬೇರೆ ಪ್ಲ್ಯಾಟ್ಫಾರ್ಮಿಗೆ ಕೊಡ್ತಾರೆ. ಓಕೆ, ಸೊ ನೀವೇನಾದರೂ ಜನರಲಲ್ಲಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊತಿದ್ರೆ ನೀವು 9:30 9:45 ಅಷ್ಟೊತ್ತಿಗೆ ಸ್ಟೇಷನ್ಗೆ ಬಂದುಬಿಡಿ. ಸೊ that ನಿಮಗೆ ಆರಾಮಾಗಿ ಜನರಲಲ್ಲಿ ಸೀಟ್ ಸಿಗುತ್ತೆ. ಯಾಕಂದರೆ ರೇಕ್ ಇನ್ನೂ ಶಂಟ್ ಆಗಿರಲ್ಲ ಪ್ಲ್ಯಾಟ್ಫಾರ್ಮ್ಗೆ. ಇನ್ನೊಂದು 5 ನಿಮಿಷಕ್ಕೆ ಹಿಂದೆ ಹಂಪಿ ಹೊರಡುತ್ತೆ. ಆಮೇಲೆ ಇನ್ಯಾವ್ದು ಅರೈವಲ್ ಇದೆ, ತಾಳಗುಪ್ಪ ಇದೆ, ಶತಾಬ್ದಿ ಇದೆ, ಆಮೇಲೆ ಲಾಲ್ಬಾಗ್ ಇದೆ, ತುಂಬ ಅರೈವಲ್ಸ್ ಇದೆ. ನೋಡೋಣ, ನಮ್ಮ ರೇಕಂತೂ ಕಾಣಿಸ್ಲಿಲ್ಲ. ನಾನು ಒಂದು ಎರಡೊಂದು ರೌಂಡ್ ಹಾಕೊಂಬಂದೆ, ಮೇ ಬಿ ಸೆಂಟ್ರಲೆಲ್ಲೋ ಇದೆ ಅನ್ಸುತ್ತದು. ನನಗೆ ಕಾಣಿಸ್ದಂಗೆ ರೇಕ್ ಕಾಣಿಸ್ತಿಲ್ಲ ಇದ್ರದ್ದು, ಏನು ನಾಂದೇಡ್ ರೇಕು. ನೋಡೋಣ, ಬೆಂಗಳೂರು ಕ್ಯಾಂಟಿಗೆ ಏನಾದ್ರು ತೊಗೊಂಡೋಗಿದ್ರೆ ಅದರ ಯೂಶ್ವಲಾಗಿ ನಾಂದೇಡ್ ನಾಳೆಗೆ ಶಂಟ್ ಮಾಡಲ್ಲ. ನೋಡೋಣ ಬನ್ನಿ ಎಲ್ಲಿಂದ ಬರುತ್ತೆ ರೇಕು ಅಂತ, ಎಷ್ಟು ಗಂಟೆಗೆ ಬರುತ್ತೆ ಅಂತ ಸಹ, ಪ್ಲಸ್ ಯಾವ ಪ್ಲ್ಯಾಟ್ಫಾರ್ಮ್ಗೆ ಬರುತ್ತೆ ಅಂತ ಸಹ ನಿಮಗೆ ಹೇಳ್ತೀನಿ. ನೋಡಿ, ಚೆನ್ನೈ ಮೇಲ್ ರೇಕ್ನ ಶಂಟ್ ಮಾಡ್ತಿದ್ದಾರೆ ಇವಾಗ. ಟೈಮ್ ಬಗ್ಗೆ ಹೇಳಬೇಕಂದ್ರೆ 10:04.
ನೋಡಿ, ಪ್ಲಾಟ್ಫಾರ್ಮ್ 10ಗೆ ಹುಬ್ಳಿ ಬೆಂಗಳೂರು ಜನಶತಾಬ್ದಿ ಎಕ್ಸ್ಪ್ರೆಸ್ ಬರ್ತಿದೆ. ಏನಕ್ಕೆ ಇದನ್ನು ತೋರಿಸ್ತಿದ್ದೀನಿ ಅಂದರೆ, ಇವತ್ತು ಆಲ್ಮೋಸ್ಟ್ ದಾವಣಗೆರೆ ಹತ್ರ ವಂದೇ ಭಾರತ್ ವೀಲ್ಸಲ್ಲಿ ಏನೋ ಹೊಗೆ ಬಂದಿದೆ ಅಂತೆ. ಅಂದರೆ ಬ್ರೇಕ್ ಜಾಮ್ ಆಗ್ಬಿಟ್ಟು ಹೊಗೆ ಬಂದಿದೆ. ಸೊ ವಂದೇ ಭಾರತ್ ಪ್ಯಾಸೆಂಜರ್ಸ್ಗೋಸ್ಕರ ಸೇಫ್ ಅಲ್ಲ ಅಂದ್ಬಿಟ್ಟು ಆ ಪ್ಯಾಸೆಂಜರ್ಸ್ ಯಾರ್ಯಾರಿದ್ರೋ ವಂದೇ ಭಾರತಲ್ಲಿ ಅವ್ರನ್ನೆಲ್ರೂ ಜನಶತಾಬ್ದಿಗೆ ಕೂಡಿಸಿ ಕಳಿಸಿದ್ದಾರೆ. ನೋಡಿ, ಲಾಸ್ಟಲ್ಲಿ ಡಿಸ್ಪ್ಲೇ ಮಾಡ್ತಿದ್ದಾರೆ KSR Bengaluru Hazur Sahib Nanded platform number 6ಗೆ ಬರುತ್ತೆ. ಸೊ ನಾನಿರೋದು ಪ್ಲ್ಯಾಟ್ಫಾರ್ಮ್ ನಂಬರ್ 5, ಆ ಕಡೆ ಪ್ಲ್ಯಾಟ್ಫಾರ್ಮ್ಗೆ ಬರುತ್ತೆ. ಸೊ ನೋಡಿ, ಆಲ್ಕೋ ಲೋಕೋಮೋಟಿವ್ ಮತ್ತೆ ಹೋಯ್ತು ಅಲ್ಲಿ. ಯಾವುದೋ ರೇಕ್ ಜೊತೆ ಕಪಲ್ ಮಾಡೋಕ್ಕೆ 90% ನಮ್ಗೆ ರೇಕೆ ಅನ್ಸುತ್ತೆ. ಒಂದು ಸತಿ ಹೋಗಿ ನೋಡ್ಕೊಂಬಿಡೋಣ, ಯಾಕಂದರೆ ಫ್ರಂಟ್ ಎಂಡಲ್ಲಿ 3 ಜನರಲ್ಲು, ಬ್ಯಾಕ್ ಎಂಡಲ್ಲಿ ಸಾರಿ ಫ್ರಂಟ್ ಎಂಡಲ್ಲಿ 2 ಜನರಲ್ಲು, ಬ್ಯಾಕ್ ಎಂಡಲ್ಲಿ 3 ಜನರಲ್ಲು ಅಂತ ವೇರ್ is my train ತೋರಿಸ್ತಿದೆ. ಸೊ ಒಂದು ಸತಿ ಹೋಗಿ ಅಲ್ಲೇ ನೋಡ್ಕೊಂಬಿಡೋಣ. ಫ್ರಂಟಲ್ಲಿ ಸ್ವಲ್ಪ ಪ್ಯಾಸೆಂಜರ್ಸ್ ಇದ್ದಾರೆ. ಸೊ ಹಾಗೆ ಬ್ಯಾಕ್ ಸೈಡಲ್ಲಿ ಎಷ್ಟು ಪ್ಯಾಸೆಂಜರ್ಸ್ ಇದ್ದಾರೆ ಮತ್ತು ಯಾವ ಸೈಡ್ ಹತ್ತಿದ್ರೆ ಬೆಟರ್ ಅಂತ ಹಾಗೆ ನೋಡ್ಕೊಂಬಿಡೋಣ ಬೇಡ ಬನ್ನಿ. ಇಲ್ಲಿ ನೋಡಿ, MGR Chennai Central KSR Bengaluru Shatabdi Express ಬಂದಿದೆ. 10:48 ಆಗಿದೆ ಸಾರಿ. ಈಗ ರೇಖನ ಶಂಟ್ ಮಾಡ್ತಿದ್ದಾರೆ ಪ್ಲಾಟ್ಫಾರ್ಮ್ ನಂಬರ್ 6ಗೆ. ಸೊ ಈ ವಿಡಿಯೋ ನಿಮಗೆ ಬಂತು ಅಂದರೆ ನನಗೆ ವಿಂಡೋ ಸೀಟ್ ಸಿಕ್ತು ಅಂತ, ಇನ್ ಕೇಸ್ ಬಂದಿಲ್ಲ ಅಂದರೆ ನನಗೆ ವಿಂಡೋ ಸೀಟ್ ಸಿಕ್ಕಿಲ್ಲ ಅಂತ. ಇವತ್ತು ಫ್ರೈಡೇ, ಸೊ ವೀಕೆಂಡ್ ಅಂತ ಕನ್ಸಿಡರ್ ಮಾಡ್ಬೋದು. ನೋಡೋಣ, ಜನರಲ್ ಸೀಟ್ ಸಿಗುತ್ತೋ ಇಲ್ಲ ಅಂತ ಗೊತ್ತಿಲ್ಲ, ಬಟ್ ಒಂದ್ಸತಿ ರಶ್ ನೋಡ್ಕೊಂಬಿಡಿ ಹೆಂಗಿದೆ ಅಂತ. ಬ್ಯಾಕ್ ಸೈಡಲ್ಲಿ 3 ಜನರಲ್ ಕೋಚ್ ಸಿಗುತ್ತೆ. Last one EOG, so SLRD ಅಲ್ಲ, EOG ಲಾಸ್ಟಲ್ಲಿರೋದು. ಸೊ 3 ಜನರಲ್ ಕಂಪಾರ್ಟ್ಮೆಂಟು, ಫ್ರಂಟಲ್ಲಿ 2 ಪ್ಲಸ್ 1 SLRD. ನೋಡೋಣ ಅದು EOGನೋ ಇಲ್ಲ SLRD ಕೊಡ್ತಾರ ನೋಡೋಣ. ರಿಸಲ್ಟ್ ಏನಾಯ್ತು ಗೊತ್ತಾ? ಫೈನಲಿ ವಿಂಡೋ ಸೀಟ್ ಸಿಕ್ತು. ಖಾಲಿ ಇದೆ ನೋಡಿ ಟ್ರೈನು. ನಾನು ಅಂದ್ಕೊಂಡಂಗೆ ಏನು ಫುಲ್ ತುಂಬ್ಕೊಂಬಿಡುತ್ತೆ ಅಂದ್ಕೊಂಡೆಲ್ಲ, ಮೇಲ್ಗಡೆ ಇನ್ನೂ ಎನರ್ಜೈಸ್ ಮಾಡಿಲ್ಲ. ಲೋಕೋ ಬರ್ತಿದೆ ನೋಡಿ ಅಲ್ಲಿ ಕಪ್ಲಿಂಗ್.
ಸೀಟ್ ಹಿಡಿಯೋದೇ ಒಂದು ಟೆಕ್ನಿಕ್ ಗೊತ್ತಾ? ಒಬ್ಬರೇ ನಿಂತ್ಕೊಂಡು ಇಡೀ ಸೀಟ್ನ ಬ್ಲಾಕ್ ಮಾಡೋದು ಒಂದು ಕಲೆ. ಟೈಮ್ ನೋಡ್ಕೊಂಬಿಡಿ, 11 ಗಂಟೆ ಆಗಿದೆ. ಯಾವ ದಿನವೂ ಸಹ ನೋಡ್ಕೊಂಬಿಡಿ, ಮತ್ತು ಯಾವ ಡೇ ಕೂಡ ನೋಡ್ಕೊಂಬಿಡಿ. ಫ್ರೈಡೇ ಇವತ್ತು ವೀಕೆಂಡು, ಒಂದು ಸತಿ ಬೇಗ ನೋಡ್ಕೊಂಬಿಡಿ ಇಂಟೀರಿಯರ್ಸ್ ಹೆಂಗಿದೆ ಅಂತ. ಪ್ಲಸ್ 11:18 ಆಗ್ತಿದೆ. ಇನ್ನೇನು ಹೊರಡೋಕ್ಕೆ 2 ನಿಮಿಷ ಬಾಕಿ ಇರೋದು. ಅದಕ್ಕಿಂತ ಮುಂಚೆ ನಮ್ಮ ಸಾರಥಿ ನೋಡ್ಕೊಂಬಂದ್ಬಿಡೋಣ ಯಾವುದಿದೆ ಅಂತ. ನಮ್ಮ ಐರಾವತ ಇವತ್ತು ನಮ್ಮನ್ನು ಲೀಡ್ ಮಾಡ್ತಿರೋದು. ವಿಜಯವಾಡ ಶೆಡ್ನ 37200 ವ್ಯಾಪ್ 7 ಲೋಕೋಮೋಟಿವ್ ನಮ್ಮನ್ನು ಲೀಡ್ ಮಾಡ್ತಿರೋದು. ನಾವು ಇದನ್ನು ಅಚ್ಚುಮೆಚ್ಚಾಗಿ ಐರಾವತ ಅಂತ ಕರೆಯೋಣ. HOGನ ಎನೇಬಲ್ ಮಾಡ್ತಿದ್ದಾರೆ. ಅಂದರೆ ಡೈರೆಕ್ಟಾಗಿ 25,000 ವೋಲ್ಟ್ಸ್ ಇರುತ್ತೆ ಆ ಮೇಲ್ಗಡೆ ಇರೋ ತಂತಿನಲ್ಲಿ. ಅದರಿಂದ ಡೈರೆಕ್ಟಾಗಿ ಇಂಜಿನಿಗೆ ತೊಗೊಂಡು ಇಂಜಿನಿಂದ ಸ್ಟೆಪ್ ಡೌನ್ ಮಾಡಿ ಟ್ರಾನ್ಸ್ಫಾರ್ಮರ್ಸ್ ಮುಖಾಂತರ ಕೋಚಸ್ಗಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಳಿಸ್ತಾರೆ ಆ ಕೇಬಲ್ ಮುಖಾಂತರ. ಸೊ 110 DC ಏನೋ ಬರ್ತಿರುತ್ತೆ ಕೋಚಸ್ ಒಳಗಡೆ. ಸೊ 25,000 ವೋಲ್ಟ್ಸಿಂದ ಡ್ರಾಪ್ ಮಾಡಿ ಇಲ್ಲಿಂದ ಕಳಿಸ್ತಾರೆ. ಸರಿ ಬಿಡಿ, ಈ ಇಂಜಿನ್ ಸ್ಟಾರ್ಟಪ್ ಕೂಡ ತೋರಿಸ್ತೀನಿ ಇದೆ ನಿಮಗೆ. ಹೊರಡಲ್ಲ ಅನಿಸುತ್ತೆ ಆನ್ ಟೈಮಾಗೆ, ಇಂಜಿನ್ ಇನ್ನೂ ಎನರ್ಜೈಸೇ ಮಾಡಿಲ್ಲ. ಸೊ ಬನ್ನಿ ನೋಡೋಣ ಅದು ಸಹ. ಸೊ ಬನ್ನಿ ಹೊರಡೋಣ. KSR ಬೆಂಗಳೂರಿಂದ ಪ್ಲಾಟ್ಫಾರ್ಮ್ ನಂಬರ್ 6 ಇವತ್ತು ಹೊರಟಿದ್ದೀವಿ. ಫ್ರಂಟಲ್ಲಿ ನೋಡ್ಕೊಂಬಿಡಿ, ಇದು ಜನರಲ್, ಹಾಂ ಜನರಲ್ ಇದು. ಲೇಡೀಸ್ ಅಂತನಾ ಅಂತ ಇದ್ದರೆ ಇಲ್ಲ, ಲೇಡೀಸ್ ಎಲ್ಲ ಇಬ್ಬರು ಜನರಲ್, ಜೆಂಟ್ಸ್ಗೂ ಮತ್ತು ಲೇಡೀಸ್ಗೆ ಇಬ್ರಿಗೂ ಅವೈಲೇಬಲ್ ಇದೆ. ನಮ್ಮ ಕೋಚ್ ಇದು, ಅಂದರೆ ನನ್ನ ಕೋಚ್ ಇದು, ಇವತ್ತಿಗೆ ನಾ ಇಲ್ಲೇ ಇರೋದು. ಸೊ ಇದು ಸಹ ಪ್ಯಾಕ್ ಆಗಿದೆ, ಫುಲ್ ಏನಾಗಿಲ್ಲ ಬಟ್ ಪ್ಯಾಕ್ ಆಗಿದೆ. ಫ್ರೈಡೇ ಅಂತ ಕಂಪೇರ್ ಮಾಡಿದ್ರೆ ಎಷ್ಟೋ ಬೆಟರ್ ಅನಿಸುತ್ತೆ. ಇದೇ ನನ್ನ ಸೀಟ್ ಇಲ್ಲಿ. ಸೊ ಆದಷ್ಟು ಬೇಗ ಈ ರೂಟ್ ಅಂದರೆ SBC ಅಂದರೆ ಮೆಜೆಸ್ಟಿಕ್ಕಿಂದ ಧರ್ಮಾವರಂವರೆಗೂ 130 ಕ್ಲಿಯರ್ ಮಾಡಿದ್ದಾರೆ. ಬಟ್ ಟ್ರೈನ್ಸ್ಗಳಿಗಿನ್ನೂ 130 ಕ್ಲಿಯರ್ ಮಾಡಿಲ್ಲ, CRS sanction ಆಗಿದೆ. ಸೊ ನೋಡೋಣ ಯಾವಾಗ 130 ಕ್ಲಿಯರೆನ್ಸ್ ಸಿಗುತ್ತೆ ಅಂತ. ಆವಾಗ SBCಯಿಂದ ಫುಲ್ ತಾಂಡೂರು ವಿಕಾರಾಬಾದ್ವರೆಗೂ ಈ ಟ್ರೈನು 130 ತನಕ ಹೋಗ್ಬೋದು. ವಾಡಿಯಿಂದ ವಿಕಾರಾಬಾದ್ ನನಗೆ ಯಾರು ಕನ್ಫರ್ಮೇಷನ್ ಕೊಡಿ, 130 ಇದೆಯೋ ಇಲ್ಲ ಅಂದರೆ ಇನ್ನೂ 110ಅಲ್ಲಿ ಕ್ಲಿಯರ್ ಮಾಡ್ತಿದ್ದಾರೋ ಅಂತ. ಬಟ್ ಗುಂತ್ಕಲ್ ಡಿವಿಷನಲ್ಲಿ ವಾಡಿವರೆಗಂತೂ 130 ಇದೆ ಅಂತ ಗ್ಯಾರಂಟಿ. ಧರ್ಮಾವರಮಿಂದ ಸ್ಟಾರ್ಟ್ ಆಗುತ್ತದು. ಬಟ್ SBCಯಿಂದ ಧರ್ಮಾವರಂವರೆಗೂ CRS ಆಗಿದೆ, ಬಟ್ ಇನ್ನೂ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಟ್ರೈನ್ಸ್ಗಳಿಗೆ 1:30 ಕ್ಲಿಯರ್ ಮಾಡೋಕ್ಕೆ. ರೂಟ್ ಸಹ ಹೇಳ್ಬಿಡ್ತೀನಿ ನಾನು ಇವತ್ತು ಹೆಂಗೆ ಹೋಗೋದು ಅಂತ. ಟೋಟಲಾಗೆ ಎಲ್ಲಿಂದ ಎಲ್ಲಿವರೆಗೂ ಅಂತ ನಾನು ರಿವೀಲ್ ಮಾಡಲ್ಲ ಅಷ್ಟು ಬೇಗ, ಬಟ್ ಟೋಟಲಾಗೆ 223 ಕಿಲೋಮೀಟರ್ ನಾವು ಟ್ರಾವೆಲ್ ಮಾಡ್ತಾಯಿದ್ದೀವಿ KSR ಬೆಂಗಳೂರಿಂದ ನಮ್ಮ ಡೆಸ್ಟಿನೇಷನ್ವರೆಗೂ, ಓಕೆನಾ? ಸೊ ಈ ಟ್ರೈನ್ ಕ್ಲಿಯರೆನ್ಸ್ ಕೊಟ್ಟದಾಯ್ತು, ಬನ್ನಿ ಹೊರಡೋಣ. ಶತಾಬ್ದಿ ರೇಕ್ ಶಂಟ್ ಆಗ್ತಾಯಿದೆ ನೋಡಿ, ಪ್ಲಸ್ ಕುರ್ಲಾ ಬಂದಿದೆ ನೋಡಿ 37694 ಐರಾವತ ಜೊತೆ. ಸೊ ಮೆಜೆಸ್ಟಿಕ್ಕಿಂದ ಹೊರಟಿದಾಯಿತು. ಇಲ್ಲಿಂದ 11:22ಕ್ಕೆ ಹೊರಟಿದ್ದಾನೆ. ಸೊ ಟೋಟಲಾಗಿ ನಮ್ಮ ರೂಟ್ ಬಗ್ಗೆ ಹೇಳ್ಬಿಡ್ತೀನಿ. ಮೆಜೆಸ್ಟಿಕ್ಕಿಂದ ಹೊರಟಿದ ತಕ್ಷಣ ಬೆಂಗಳೂರು ಕಂಟೋನ್ಮೆಂಟ್ ಕಡೆಯಿಂದ ಸ್ಟ್ರೈಟು ಬೈಯಪ್ಪನಹಳ್ಳಿ ಕಡೆ ಹೋಗ್ತಾನೆ. ಬೈಯಪ್ಪನಹಳ್ಳಿಯಿಂದ ಲೆಫ್ಟ್ ಡೈವರ್ಷನ್ ತೊಗೊತಾನೆ. ಇವಾಗ ಚೆನ್ನೈ ಮೇನ್ ಲೈನಲ್ಲಿದ್ದೀವಿ, ಚೆನ್ನೈ ಲೈನಿಂದ ಲೆಫ್ಟ್ ಡೈವರ್ಷನ್ ತೊಗೊತೀವಿ ನಾವು. ಅಲ್ಲಿಂದ ನಾವು ಚನ್ನಸಂದ್ರ ಮೇಲೆ ನಾವು ಯಲಹಂಕ ರೀಚ್ ಆಗ್ತೀವಿ. ಯಲಹಂಕ ಕಡೆಯಿಂದ ಮತ್ತೆ ಸ್ಟ್ರೇಟ್ ಲೈನ್ ಅಂದರೆ ದೊಡ್ಡಬಳ್ಳಾಪುರ, ಗೌರಿಬಿದನೂರು, ಪೆನುಗೊಂಡ, ಧರ್ಮಾವರಂ ಕಡೆಗೆ ನಾವು ಹೋಗ್ತೀವಿ. ಧರ್ಮಾವರಮಿಂದ ಇನ್ನೊಂದು ಸಣ್ಣ ಡೈವರ್ಷನ್ ಅನಂತಪುರ ಕಡೆ ತಿರುಗಿ ಅನಂತಪುರದಿಂದ ಸ್ಟ್ರೇಟ್ ಲೈನ್ ಗುಂತಕಲ್ಲು, ಧೋನಿ, ಮಂತ್ರಾಲಯ, ರಾಯಚೂರು ಕಡೆ ನಾವು ಹೋಗ್ತೀವಿ. ರಾಯಚೂರಿಂದ ಸ್ಟ್ರೇಟ್ ಲೈನ್ ನಲ್ವರ್ ಕಡೆ ಹೋಗಿ ನಲ್ವರಿಂದ ವಾಡಿ ಕ್ಯಾಬಿನ್ ಮುಖಾಂತರ, ವಾಡಿ ಬೈಪಾಸ್ ಲೈನ್ ಮುಖಾಂತರ ರೈಟ್ ಡೈವರ್ಷನ್ ತೊಗೊತೀವಿ. ವಿಕಾರಾಬಾದ್ ರೀಚ್ ಆಗ್ತೀವಿ. ವಿಕಾರಾಬಾದ್ ಕಡೆಯಿಂದ ಈ ಟ್ರೈನ್ಗೆ ರಿವರ್ಸಲ್ಲಿದೆ, ಅಂದರೆ ಮುಂದೆ ಇರೋ ಇಂಜಿನ ತೆಗೆದು ಹಿಂದ್ಗಡೆ ಹಾಕ್ತಾರೆ. ಅಲ್ಲಿ ಲೋಕೋ ರಿವರ್ಸಲ್ ಸಹ ಇದೆ. 12:20 ಸರಿ ಸುಮಾರು ಮಧ್ಯಾಹ್ನ ರೀಚ್ ಆಗುತ್ತೆ. ಅಲ್ಲಿಂದ ಬೀದರ್ ಲೈನ್ ತೊಗೊಳತ್ತೆ ಈ ಟ್ರೈನು. ಬೀದರು, ಉದ್ಗೀರ್, ಬೀದರ್, ಉದ್ಗೀರ್, ಪರ್ಬಾನಿ, ಪೂರ್ಣ ಜಂಕ್ಷನ್ ಮೇಲೆ ನಾವು ನಾಂದೇಡ್ ರೀಚ್ ಆಗ್ತೀವಿ. ಸರಿ ಸುಮಾರು 1053 ಕಿಲೋಮೀಟರ್ ಈ ಟ್ರೈನ್ ಟ್ರಾವೆಲ್ ಮಾಡುತ್ತೆ. ಪ್ಲಸ್ ಯೋಚನೆ ಮಾಡಿ, 11:20ಕ್ಕೆ ಬೆಂಗಳೂರಿಂದ ಪ್ರತಿದಿನ ಹೊರಡುತ್ತೆ. ಮತ್ತು ನೆಕ್ಸ್ಟ್ ಡೇ 11:05ಕ್ಕೆ ಈ ಟ್ರೈನ್ ಸರಿ ಸುಮಾರು ರೀಚ್ ಆಗುತ್ತೆ. ಡಿಲೇ ಏನಾರು ಆಯಿತು ಅಂದರೆ ಯೋಚನೆ ಮಾಡಿ, ಸರಿ ಸುಮಾರು 23 ಗಂಟೆ ಈ ಟ್ರೈನ್, 23 ಗಂಟೆ 40 ನಿಮಿಷ ಸರಿ ಸುಮಾರು ಈ ಟ್ರೈನಿಗೆ ಟೈಮ್ ಕೊಟ್ಟಿದ್ದಾರೆ. ಬಟ್ ಲೇಟ್ ಆಯಿತು ಅಂದರೆ 24 ಗಂಟೆ ಈ ಟ್ರೈನಲ್ಲಿ ಟ್ರಾವೆಲ್ ಮಾಡಬೇಕಾಗಿ ಬರುತ್ತೆ ಬೆಂಗಳೂರಿಂದ ನಾಂದೇಡ್ವರೆಗೂ.
ಸುಮಾರು ಬೆಂಗಳೂರಿಂದ 4 ಕಿಲೋಮೀಟರ್ ಪ್ರಯಾಣಿಸಿದ ಮೇಲೆ ನಮ್ಮ ಮೊದಲನೇ ನಿಲುಗಡೆ ಆದಂತಹ ಬೆಂಗಳೂರು ಕಂಟೋನ್ಮೆಂಟ್ಗೆ ಬಂದಿದ್ದೀವಿ. ಪ್ರತಿದಿನ ನಾಂದೇಡ್ ಎಕ್ಸ್ಪ್ರೆಸ್ ಇಲ್ಲಿಗೆ 11:31ಕ್ಕೆ ಬರುತ್ತೆ ಮತ್ತು 11:32ಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟ್ ಇಲ್ಲಿ ಕೊಟ್ಟಿದ್ದಾರೆ. ನಾವು ಒಂದೇ ನಿಮಿಷ ಲೇಟಾಗಿ 11:32ಕ್ಕೆ ಇಲ್ಲಿ ಬಂದಿದ್ದೀವಿ. ತಿಂಡಿ ತಿನಿಸುಗಳು ನಿಮ್ಗೆ ಏನೇನು ಸಿಗುತ್ತೆ ಬೆಂಗಳೂರು ಕಂಟೋನ್ಮೆಂಟಲ್ಲಿ ಅಂದರೆ ನಿಮಗೆ ವೆಜ್ ಬಿರಿಯಾನಿ ಸಿಗುತ್ತೆ, ಚಪಾತಿ ಸಿಗುತ್ತೆ, ಮತ್ತು ಟೊಮೆಟೊ ಬಾತ್ ಅಂತ ನಿಮಗೆ ಸಿಗುತ್ತೆ, ಆಲೂಗಡ್ಡೆ ಸಮೋಸ ಮತ್ತು ಈರುಳ್ಳಿ ಸಮೋಸ ಮತ್ತು ಮದ್ದೂರು ವಡೆ ಸಹ ಸಿಗುತ್ತೆ. ಇದನ್ನು ಯಾವುದನ್ನು ಸಹ ನಾನು ಈ ಟೈಮಲ್ಲಿ ನಿಮಗೆ ರೆಕಮೆಂಡ್ ಮಾಡಲ್ಲ, ತಿನ್ನಲೇಬೇಡಿ ದಯವಿಟ್ಟು. ಯಾಕಂದರೆ ಎಷ್ಟು ಗಂಟೆಗೆ ಮಾಡಿರೋದು ಗೊತ್ತಿಲ್ಲ, ರಾತ್ರಿವರೆಗೂ ಇದೆ ಅಂತ ಹೇಳಿದ್ರೆ ಮತ್ತೆ ಫ್ರೆಶ್ ಸ್ಟಾಕ್ ಅಂತೂ ಏನೂ ಮಾಡಲ್ಲ. ಸೊ ರಾತ್ರಿ ಈ ಟ್ರೈನಲ್ಲಿ ಏನು ತೊಗೊಳಕ್ಕೆ ಹೋಗ್ಬೇಡಿ, ಅಥವಾ ಸ್ಟೇಷನಲ್ಲಿ ಸಹ ಏನು ತೊಗೊಳಕ್ಕೆ ಹೋಗ್ಬೇಡಿ, ಮನೆಯಿಂದನೇ ಆರಾಮಾಗಿ ತಿನ್ಕೊಂಡು ಹೊರಡಿ. ಬೆಂಗಳೂರು ಕಂಟೋನ್ಮೆಂಟಲ್ಲಿ ನಿಮಗೆ ವಾಟರ್ ಬಾಟಲ್ ಸಿಗುತ್ತೆ, ಮತ್ತು ಸ್ನ್ಯಾಕ್ಸ್ ಐಟಮ್ಸು ಮತ್ತು ಚಿಪ್ಸು ಮತ್ತು ನಮ್ಕೀನ್ ಆಗಿರ್ಬೋದು ಅಂಥದ್ದೆಲ್ಲ ನಿಮಗೆ ಸಿಗುತ್ತೆ. ಕ್ಲಿಯರೆನ್ಸ್ ಕೊಟ್ಟಿದ್ದಾಯಿತು, ಬನ್ನಿ ಹೊರಡೋಣ ಬೆಂಗಳೂರು ಕಂಟೋನ್ಮೆಂಟಿಂದ. ಸೊ ಇದೆ ನೋಡಿ, ಈ ಕಡೆ ಟ್ರ್ಯಾಕ್ಸ್ ಹೋದರೆ ಕೃಷ್ಣರಾಜಪುರಂ ಕಡೆ ಹೋಗುತ್ತೆ. ನಾವು ಲೆಫ್ಟ್ ಡೈವರ್ಷನ್ ತೊಗೊಂಡಿದ್ದೀವಿ, ಅಂದರೆ ಯಲಹಂಕ ಕಡೆ ನಾವು ಹೋಗ್ತಾ ಇದ್ದೀವಿ ವಯ ಚನ್ನಸಂದ್ರ. ಟೋಟಲಾಗಿ 76 ಕಿಲೋಮೀಟರ್ ಟ್ರಾವೆಲ್ ಮಾಡಾದಮೇಲೆ ನಮ್ಮ ಎರಡನೇ ನಿಲುಗಡೆ ಆದಂತಹ ಯಲಹಂಕ ಜಂಕ್ಷನ್ಗೆ ಬಂದಿದ್ದೀವಿ. ಪ್ರತಿದಿನ ಇಲ್ಲಿಗೆ ನಾಂದೇಡ್ ಎಕ್ಸ್ಪ್ರೆಸ್ 12:04ಕ್ಕೆ ಬರುತ್ತೆ ಮತ್ತು 12:05ಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹೊರಟು ಇಲ್ಲಿ ಕೊಟ್ಟಿದ್ದಾರೆ. ನಾವು ಎಕ್ಸಾಕ್ಟಾಗಿ 12:05ಕ್ಕೆ ಬಂದಿದ್ದೀವಿ. ಸೊ ಆನ್ ಟೈಮ್ ಅಂತಲೇ ಹೇಳ್ಬೋದು. ಒಂದೇ ನಿಮಿಷ ಹಾಲ್ಟು ಪ್ಲಸ್ ಇಲ್ಲಿಂದ ಸಹ ಜನರಲ್ ಬೋರ್ಡಿಂಗ್ ಚೆನ್ನಾಗೇ ಆಗ್ತಾಯಿದೆ. ಜನರಲ್ ಕೋಚ್ ಫುಲ್ ಜಂಪ್ ಏನಿಲ್ಲ, ಹಂಗನ್ಬಿಟ್ಟು ನೀವು ಬಂದಿದ ತಕ್ಷಣ ಸೀಟ್ ಸಿಗುತ್ತೆ ಅಂತಲೂ ಸಹ ಇಲ್ಲ ನಿಮಗೆ.
Makalidurga,
Solapur Hassan.
ನಮ್ಮ ಜರ್ನಿ ಇಲ್ಲಿಗೆ ಮುಗಿಯುತ್ತೆ. ಟೋಟಲ್ ಆಗಿ 223 ಕಿಲೋಮೀಟರ್ ಪ್ರಯಾಣಿಸಿದ ಮೇಲೆ ಬೆಂಗಳೂರಿನಿಂದ ಆಂಧ್ರ ಪ್ರದೇಶನ ಒಂದು ಪ್ರಮುಖ ನಗರ ಆದಂತಹ ಅನಂತಪುರಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ ATP. ಇಲ್ಲಿಗೆ ನಾಂದೇಡ್ ಎಕ್ಸ್ಪ್ರೆಸ್ ಪ್ರತಿದಿನ 3:58ಕ್ಕೆ ಬರಬೇಕು ಮತ್ತು 4 ಗಂಟೆಗೆ ಇಲ್ಲಿಂದ ಹೊರಡುತ್ತೆ. 2 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ನಾವಿಲ್ಲಿಗೆ 3:50ಕ್ಕೆಲ್ಲ ಬಂದಿದ್ದೀವಿ. ಸೊ ಹೇಳಬೇಕಂದ್ರೆ 10 ನಿಮಿಷ ಬಿಫೋರ್ ಟೈಮಾಗೆ ನಾವು ಅನಂತಪುರಂಗೆ ಎಂಟರ್ ಆಗಿದ್ದೀವಿ. ರನ್ ಅಂತೂ ಫ್ಯಾಂಟಾಸ್ಟಿಕ್ ಆಗಿತ್ತು. ಲಾಸ್ಟಲ್ಲಿ ಒಂದು ಕ್ಲಿಪ್ ಸಹ ಹಾಕಿದೆ ನಿಮಗೋಸ್ಕರ, ಜನರಲ್ ಕಂಪಾರ್ಟ್ಮೆಂಟ್ ಎಷ್ಟು ಪ್ಯಾಕ್ ಆಗಿತ್ತು ಅಂತ. ಸೊ ಇದರಲ್ಲೇ ನಿಮ್ಗೆ ಗೊತ್ತಾಗಿರಬೇಕು ಜನರಲ್ ಹೆಂಗಿರುತ್ತೆ ಅಂತ ವೀಕೆಂಡಲ್ಲಿ. ಸೊ ನಾಳೆ ಶನಿವಾರ, ಸೊ ಸ್ವಲ್ಪ ಜಾಸ್ತಿ ಇರ್ಬೋದು ಕ್ರೌಡು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ನಾನು. ಶುಕ್ರವಾರ ಟೈಮಲ್ಲಿ ಹೆಂಗಿತ್ತು ಅಂತ ನಾನು ನಿಮಗೆ ತೋರಿಸಿದ್ದೀನಿ. ಇದಾಗಿತ್ತು ನನ್ನ ಜರ್ನಿ. ತುಂಬ ಡೀಪಾಗಂತೂ ಕವರ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ನನ್ನ ನೆಕ್ಸ್ಟ್ ಜರ್ನಿ ಸಹ ಇಲ್ಲಿಂದನೇ ಇರೋದು. ಸೊ ಪ್ರಾಪರ್ ರೆಸ್ಟ್ ಸಹ ಬೇಕು. ಆ ವಿಡಿಯೋ ನೀವು ಆಲ್ರೆಡಿ ನೋಡಿರ್ತೀರ ಏನಕ್ಕೆ ನಾನು ಅನಂತಪುರಕ್ಕೆ ಬಂದೆ ಅಂತ. ಬಟ್ ಅದಕ್ಕಿಂತ ಮುಂಚೆ ಬೆಂಗಳೂರಿಂದ ಅನಂತಪುರಂಗೆ ಅಥವಾ ಬೆಂಗಳೂರಿಂದ ಮಂತ್ರಾಲಯಂಗಾಗಲಿ ಅಥವಾ ಬೆಂಗಳೂರಿಂದ ರಾಯಚೂರಿಗಾಗಲಿ ಬೀದರ್ಗಾಗಲಿ ನೀವೇನಾದರೂ ಹೋಗಬೇಕಂದ್ರೆ ಎಮರ್ಜೆನ್ಸಿ ಟೈಮಲ್ಲಿ ನಾಂದೇಡ್ ಎಕ್ಸ್ಪ್ರೆಸ್ ನಿಮಗೆ ಹೆಂಗಿರುತ್ತೆ ಅನ್ನೋ ಉದ್ದೇಶದೊಂದಿಗೆ ಈ ವಿಡಿಯೋನ ನಿಮಗೋಸ್ಕರ ಮಾಡಿದೆ. ಕಾಸ್ಟಿಂಗ್ ಎಷ್ಟಾಯಿತು ಅಂದರೆ 85 ರೂಪಾಯಿ ಆಯಿತು ನನಗೆ. KSR ಬೆಂಗಳೂರಿಂದ ಅನಂತಪುರಂವರೆಗೂ ಸೂಪರ್ ಫಾಸ್ಟ್ ಟ್ರೈನ್ಸಲ್ಲಿ ನೀವು ಬರ್ತೀರಾ ಅಂದರೆ 100 ರೂಪಾಯಿ ಆಗುತ್ತೆ ನಿಮಗೆ KSR ಬೆಂಗಳೂರಿಂದ ಅನಂತಪುರಂವರೆಗೂ. ಯಾವುದೋ ಟ್ರೈನೋ ಗೂಡ್ಸ್ ಯಾವುದೋ ಬರ್ತಿದೆ. ಟ್ರೈನ್ ಬೋರ್ಡ್ ನೋಡಿದ್ರೆ ಎಲ್ಲೋ ನೋಡ್ದಂಗೆ ಜ್ಞಾಪಕ ಬಂತು. ಮೋಸ್ಟ್ಲಿ ಯಶವಂತಪುರ ಬೀದರ್ ಇರಬಹುದು, ಗ್ಯಾರಂಟಿ ಇಲ್ಲ. Yes, correct, Yeshwanthpur Bidar Anantapur 2 kilometres ಅಂತ ಇದೆ. ಸೊ ಮೋಸ್ಟ್ಲಿ ಅದೇ ಬೀದರ್ ಯಶವಂತಪುರ ಇವಾಗ ಕ್ರಾಸ್ ಆಗಿದ್ದು ನೋಡಿ. ಸೊ ಇದಾಗಿತ್ತು ನನ್ನ ಜರ್ನಿ ಎಕ್ಸ್ಪೀರಿಯನ್ಸ್. ಕಾಸ್ಟಿಂಗ್ ಬಗ್ಗೆ ಹೇಳಿದೆ, ಕ್ಲೀನ್ಲೆಸ್ ಓಕೆ, ನೀಟಾಗಿತ್ತು, ಪರವಾಗಿಲ್ಲ, ಬಟ್ ಇನ್ನೂ ನೀಟಾಗಿರಬಹುದಾಗಿತ್ತು ಅಂತ ನಾನು ಹೇಳ್ತೀನಿ. ಕೋಚಸ್ ಸಹ ನೀಟಾಗಿತ್ತು. ಸ್ಪೀಡು ನೀವೇ ನೋಡಿದ್ರ, ಮತ್ತು ಟೈಮಿಂಗ್ ಸಹ ಎಷ್ಟು ಚೆನ್ನಾಗಿ ಕೀಪಪ್ ಮಾಡ್ದ ಅಂತ ಸಹ ನೀವೇ ನೋಡಿದ್ದೀರ. ಸೊ ಓವರಾಲಾಗಿ ಜರ್ನಿಗೆ ನಾನು ಈಸಿಯಾಗೆ 10 on 10 ಅಂತ ಕೊಡ್ತೀನಿ. ಯಾವ ಮಾರ್ಕ್ಸು ಮೈನಸ್ ಮಾಡೋಕ್ಕೆ ರೀಸನ್ಸ್ ನನಗೆ ಸಿಕ್ಕಿಲ್ಲ, ಸೊ ಅದಕ್ಕೋಸ್ಕರ 10 on 10 ಅಂತ ಕೊಡ್ತೀನಿ. ಸೊ ಪ್ರೆಸೆಂಟೇಷನ್ ಇಷ್ಟ ಆಗಿದ್ರೆ ವೀಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth ಸೈನಿಂಗ್ ಆಫ್ ಅನಂತಪುರದಿಂದ. ಆದಷ್ಟು ಬೇಗ ಸಿಗ್ತೀನಿ ಮತ್ತೊಂದು ಹೊಸ ಜರ್ನಿಯೊಂದಿಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.